ಆತ್ಮೀಯ ಪುಟಾಣಿ ಮಕ್ಕಳೇ, ತಮ್ಮೆಲ್ಲರಿಗೂ ಕೂಡ JB expert study ವರ್ಲ್ಡ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ವಿಶೇಷವಾಗಿ ಮೊರಾರ್ಜಿ ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ವಿಶೇಷವನ್ನು ನಾನು ನಿಮಗೆ ತರ್ತಾ ಇದ್ದೀನಿ. ನದಿ ಅಳಲು ಅಂತಕ್ಕಂಥ ಪಾಠ. ಅದರ ಮೇಲೆ ಪ್ರಶ್ನೆಗಳು ಸದ್ಯದಷ್ಟು ಬರುವ ಸಾಧ್ಯತೆಗಳಿವೆ. ಅದಕ್ಕಾಗಿ ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಕ್ಕಳೇ, ನಾವು ದಿನಾಲೂ ವಿಶೇಷವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ನಾನು ಒಟ್ಟಿಗೆ ಬಾಳುವ ಆನಂದ ಅಂತಕ್ಕಂಥ ಪಾಠವನ್ನು ತಮ್ಮ ಮುಂದೆ ತಂದಿದ್ದೀನಿ. ಭಾಳ ಸೂಪರಾಗಿ ಕಮೆಂಟ್ಸ್ ಮಾಡಿದ್ದೀರಾ. ಆಮೇಲೆ ಏನಪ್ಪ ಅಂದ್ರೆ ಬಹಳ ಚೆನ್ನಾಗಿ ವಿಡಿಯೋವನ್ನು ರನ್ ಮಾಡಿದ್ದೀರಾ, ನೋಡಿದ್ದೀರಾ, ಬಹಳ ಖುಷಿ ಅನಿಸುತ್ತೆ. ಅದೇ ರೀತಿಯಾಗಿ ನಾವು ನಿಮಗೋಸ್ಕರ ಇವತ್ತು ಮೊರಾರ್ಜಿ ಪರೀಕ್ಷೆ ಪ್ರವೇಶ ಪರೀಕ್ಷೆ ವಿಶೇಷವನ್ನು ತಮ್ಮ ಮುಂದೆ ತರ್ತಾ ಇದ್ದೀನಿ. ನದಿಯ ಅಳಲು ಅಂತಕ್ಕಂತಹ ಪಾಠ ಬಹಳ ಅದ್ಭುತ ಪಾಠ. ಮಕ್ಕಳಿಗೆ ಏನಾಗಿದೆ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತದ, ನಾವೆಲ್ಲರೂ ಕೂಡ ಶಾಲೆಗೆ ಹೋದಾಗ ಸಂಡೇ ಇತ್ತು ಅಂತಂದ್ರೆ ಅಥವಾ ಭಾನುವಾರ ಇತ್ತು ಅಂತಂದ್ರೆ ನಾವು ಆಟೋಮೆಟಿಕ್ಲಿ ಏನು ಮಾಡ್ತೀವಿ ಅಂತಂದ್ರೆ ಶಾಲೆ ರಜೆ ಇರುತ್ತೆ. ಅವತ್ತು ಭಾನುವಾರ. ಭಾನುವಾರ ಅಂದಾಗ ನಿಮಗೆಲ್ಲ ಗೊತ್ತದ, ಎಲ್ಲ ಮಕ್ಕಳಿಗೆ ರಜೆ ಇರುತ್ತೆ ಅಂತ. ಭಾನುವಾರ ಅವತ್ತು ರಜಾ. ಹಾಗಾಗಿ ಮಕ್ಕಳು ಸಾಮಾನ್ಯವಾಗಿ ಎಲ್ಲ ಕಡೆ ಎಲ್ಲಿ ನೋಡಿದಲ್ಲಿ ಭಾನುವಾರ ಇದ್ದಾಗ ಮಕ್ಕಳು ಎಂಜಾಯ್ ಮಾಡೋದು ಅದು ಸುಲಭ, ಅತ್ಯಂತ ಪ್ರೀತಿಯೂ ಕೂಡ ಹೌದು. ಮಕ್ಕಳಿಗೆ ಬಹಳ ಇಂಟ್ರೆಸ್ಟ್ ಆಗಿ, ಬಹಳ ಉತ್ಸುಕತೆಯಿಂದ ಉಲ್ಲಾಸಭರಿತರಾಗಿ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಭಾನುವಾರ ದಿನ ಸೂಟಿ ಅಂತ ತಿಳ್ಕೊಂಡು ಆಟ ಆಡಕ್ಕೆ ಹೋಗ್ತಾರೆ. ಇಲ್ಲಿ ಹೋಗ್ತಾರೆ ಮಕ್ಕಳೇ, ಆಟ ಆಡಕ್ಕೆ ಹೋಗ್ತಾರೆ. ಆಟ ಆಡಕ್ಕೆ ಹೋದಲ್ಲಿ ಅಲ್ಲಿ ಏನಾಗತ್ತಪ್ಪ ಅಂತ ಕೇಳಿದ್ರೆ ಮಧ್ಯಾಹ್ನ ಮಟ್ಟ ಆಟ ಆಡ್ತಾರೆ. ಆಟ ಆಡುವಾಗ ಮಕ್ಕಳಿಗೆ ಗೊತ್ತಾಗತ್ತ, ಸಮಯ ಅನ್ನೋದೇ ಗೊತ್ತಿರಂಗಿಲ್ಲ. ಅಷ್ಟು ಆಟವನ್ನು ಆಡ್ತಾರೆ, ಸಮಯ ಅನ್ನೋದು ಗೊತ್ತೇ ಇರಂಗಿಲ್ಲ. ಹಂಗೆ ಆಟ ಆಡೋದು, ಆಟ ಆಡೋದು, ಆಟ ಆಡೋದು, ಆಟ ಆಡ್ಕೋತ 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 ಅವ್ರ ಮೈಯನ್ನು ಮರಿತಾರ. ಮಧ್ಯಾಹ್ನ ಬಿಸಿಲೇರಿರತ್ತ, ಮಧ್ಯಾಹ್ನ ಆಗಿರತ್ತ ಟೈಮ್ ಗೊತ್ತಾತಲ್ಲ, ಮಧ್ಯಾಹ್ನ ತನ ಆಟ ಆಡ್ತಾರ. ಮನೊಂದು ಕೆಟ್ಟ ಸೆಕೆ ಆಗ್ಬಿಡುತ್ತೆ, ಫುಲ್ ಸೆಕೆ ಆಗತ್ತ, ಬೆವರು ಬಿಡತ್ತ. ಯಪ್ಪೋ ಎಷ್ಟು ಕಾವಾಗಿದೆ ಅಂತ ತಿಳ್ಕೊಂಡು ಅಂಗಿ ಎಲ್ಲ ಕಳೆದು ನೀವು ಹಿಂಗೆ ಹಿಂಗೆ ಸೆಕೆಯನ್ನು ಅರ್ಬಿ ಆಡ್ಸ್ಕೊಂಡು ಮಾತಾಡ್ತಾರಲ್ಲ, ಆ ರೀತಿ ಸೆಕೆ ಆಗಿರುತ್ತೆ ಮಕ್ಕಳೇ. ಅವಾಗ ಅವ್ರು ಏನು ಮಾಡ್ತಾರ ಅಂತಂದ್ರೆ, ಒಂದು ಪ್ಲ್ಯಾನ್ ಮಾಡೋದ್ರು ಅಂತಾರ. ಏನಂತ ಕೇಳ್ತಾರಂದ್ರೆ, ಎಲ್ಲರೂ ಸೇರ್ಕೊಂಡು ಊರಿನ ದಡದಲ್ಲಿರುವ ನದಿಗೆ ಸ್ನಾನ ಮಾಡಲು ಹೋಗ್ತಾರವರ.
ನದಿಯ ಸ್ನಾನಕ್ಕೆ ಹೋಗ್ತಾರ. ನೋಡ್ರಿ, ನದಿಗೆ ಸ್ನಾನ ಮಾಡಕ್ ಹೋಗ್ತಾರ. ಅಲ್ಲಿ ಹೋಗಿ ಸ್ನಾನ ಮಾಡ್ತಾರೆ. ಯಾಕಂದ್ರೆ ನಿಮ್ಗೆ ಗೊತ್ತದ, ಮಕ್ಕಳಿಗೆ ಈಜಂದ್ರೆ ಬಹಳ ಇಷ್ಟ, ಬಹಳ ಖುಷಿ, ಅಷ್ಟೇ ಅವರಿಗೆ ಬಹಳ ಪ್ರೀತಿ. ಈಜಾಡೋದಂದ್ರೆ ನಮ್ಗೆ ನಿಮ್ಗೆಲ್ಲ ಗೊತ್ತದ, ಬಹಳ ಇಷ್ಟ, ಫುಲ್ ಇಷ್ಟ ಈಜಾಡೋದಂದ್ರೆ. ಈಜಾಡೋದು ನೋಡ್ರಿಲ್ಲ, ನೀವೆಲ್ಲ ಈಜಾಡ್ತಿರಲ್ಲ, ಬಹಳ ಈಜಾಡ್ತಾರ. ಆಮೇಲೆ ಈಜಾಡಿದ ಮೇಲೆ ಏನಾಗತ್ತಪ್ಪ ಅಂತಂದ್ರೆ ಹೊರಗೆ ಬರ್ತಾರೆ. ಈಜಾಡ್ತಾರೆ, ಈಜಾಡ್ತಾರೆ, ಈಜಾಡ್ತಾರ, ಹೊರಗೆ ಬಂದ್ಬಿಡ್ತಾರೆ. ಏನು ಗೊತ್ತಿಲ್ಲ ಮಕ್ಕಳೇ, ಮೈ ಮೇಲೆಲ್ಲ ಏನಾಗಿತ್ತು ಅಂತಂದ್ರೆ ದಪ್ಪ ದಪ್ಪ ಗುಳ್ಳೆಗಳಿದ್ವು. ದಪ್ಪ ದಪ್ಪ ಗುಳ್ಳೆಗಳೆದ್ದು ಬಿಟ್ಟು ಮೈ ಮೇಲೆ. ಮೈ ಮೇಲೆ ದಪ್ಪ ದಪ್ಪ ಗುಳ್ಳೆಗಳೆದ್ದು ಬಿಟ್ಟು. ಅವಾಗ ಮಕ್ಕಳಿಗೆ ಏನು ಗೊತ್ತಾಗ್ತಾ ಇಲ್ಲ. ಅದು ದಪ್ಪ ದಪ್ಪ ಗುಳ್ಳೆಗೆ ಏನು ಮಾಡ್ತೀವಿ ಅಂತಂದ್ರೆ ತುರ್ಸಾಕ್ ಚಾಲು ಮಾಡ್ತಾರೆ. ನೋಡ್ರಿ, ಹಿಂಗೆಲ್ಲ ತುರ್ಸಾಕ ಯಪ್ಪ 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 ಅಂತ ತಿಳ್ಕೊಂಡು ಎಲ್ಲ ತುರ್ಸಾಕತ್ರ ಅವರೆಲ್ಲ. ತುರ್ಸಾಕತ್ರು. ಮುಂದೆ ಏನಾಯ್ತಪ್ಪ ಅಂತಂದ್ರೆ ಹಂಗೆ ತುರ್ಸುವಾಗ ಬಹಳ ತ್ರಾಸ ಆಗ್ತದೆ. ಬಹಳ ತ್ರಾಸ ಆದ ನಂತರ ತುರ್ಸಿ ತುರ್ಸಿ ಏನ್ ಮಾಡ್ತಾರೆ ಮಕ್ಕಳು ಅಂತಂದ್ರೆ ನದಿಯ ದಡದಲ್ಲಿ ಹೊರಳಾಡ್ತಾ ಇರ್ತಾರೆ. ಯವ್ವಾ ಯಪ್ಪ ಯಪ್ಪ ಬರ್ರಿಯಪ್ಪ ಅಂತ ಹಿಂಗೆಲ್ಲ ತುರ್ಸಿ ಬಹಳ ತ್ರಾಸಾಗಿ ಹೀಗಾಗತ್ತೆ. ಆಮೇಲೆ ಮುಂದೆ ಏನಾಗುತ್ತಪ್ಪ ಅಂತಂದ್ರೆ ಈ ಹೊರಳಾಡುವಾಗ ಅಲ್ಲಿ ಏನೋ ಗೊತ್ತಿಲ್ಲ, ಎಲ್ಲಾ ಮಕ್ಕಳು ನದಿಯ ದಡದಲ್ಲಿ ಹೊರಳಾಡ್ತಾ ಇದ್ರು, ಚೀರಾಡ್ತಾ ಇದ್ರು, ಆಕ್ರಂದನ ವ್ಯಕ್ತಪಡಿಸ್ತಾ ಇದ್ರು. ಯಪ್ಪ ಬರ್ರು, ನಮಗೆ ಬಹಳ ಕಟ್ಟಾಗಿ ತ್ರಾಸ, ಯವ್ವಾ ಯವ್ವಾ ಅಂತ ಚೀರ್ತಾ ಇದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಹೋಗ್ತಕ್ಕಂತಹ ದಾರಿ ಹೋಕರು, ಇದರ ಅರ್ಥ ಏನಪ್ಪಾ ಅಂದ್ರೆ ದಾರಿಯಲ್ಲಿ ಅಲ್ಲಿ ಹೋಗೋರು ದಾರಿ ಹೋಕರು ಅಂತ ಕರೀತಾರೆ ಅವ್ರನ್ನ. ಅವ್ರು ಬಂದ್ಬಿಟ್ಟು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಮಕ್ಕಳನ್ನ ಆಸ್ಪತ್ರೆಗೆ ಸೇರಿಸ್ತಾರ. ನೋಡಿ, ಈ ಮಕ್ಕಳನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ತಗೊಂಡೋಗಿ ನೋಡು ಏನ್ರ ಆಗೈತಿ, ಬಹಳ ತ್ರಾಸ ಮಾಡ್ಕೊಳ್ತಾ ಹುಡುಗರು ಅಂತ ತಿಳ್ಕೊಂಡು ಇವ್ರನ್ನೆಲ್ಲ ಕರ್ಕೊಂಡು ಹೋಗಿ ಒಂದ್ ಕಡೆ ಆಸ್ಪತ್ರೆಗೆ ದವಾಖಾನೆಗೆ ಸೇರಿಸ್ಬಿಡ್ತಾರೆ ಮಕ್ಕಳೇ. ಇಂತಹ ವಿಪರ್ಯಾಸ ಭಾನುವಾರ ಇತ್ತು, ಆಟ ಆಡಕ್ ಹೋಗ್ಯಾರ, ಫುಲ್ ಆಟ ಆಡ್ಯಾರ. ಆಮೇಲೆ ಏನಾಗಿದೆ, ಫುಲ್ ಸೆಕೆ ಆಗಿದೆ, ಕಾವಾಗ್ಯದ ಅವ್ರಿಗೆ. ಕಾವಾದ ಕೂಡಲೇ ತಡ್ಕೊಳಾರ್ದಕ್ಕ ನದಿಯ ದಡದಲ್ಲಿರ್ತಕ್ಕಂತಹ ಒಂದು ನದಿಗೆ ಜಳಕಕ್ಕೆ ಹೋಗ್ಯಾರ, ಫುಲ್ ಈಶಾಡ್ಯಾರ. ಹೊರಗೆ ಬಂದಾರ, ದಪ್ಪ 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 ಮೈ ಮೇಲೆಲ್ಲ ಗುಳ್ಳೆಗಳು ಇದ್ದು ಮನುಷ್ಯನಿಗೆ ತಡ್ಕೊಳ್ಳೋದಷ್ಟು ತಿಂಡಿ ಉಂಟಾಗಿ ಕೆರೆತ ಪ್ರಾರಂಭ ಆಯಿತು. ಅವಾಗ ಏನಾಯ್ತಪ್ಪ ಅಂತಂದ್ರೆ ನದಿಯ ದಡದಲ್ಲಿ ಹೊರಳಾಡ್ತಕ್ಕಂಥ ಸಂದರ್ಭದಲ್ಲಿ ದಾರಿ ಹೋಗೋರು ಬಂದು ಅವರನ್ನು ಎಲ್ಲ ಮಕ್ಕಳನ್ನ ಆಸ್ಪತ್ರೆಗೆ ಸೇರಿಸ್ತಾರ. ಅವಾಗ ಅವ್ರ ಸ್ನೇಹಿತರೆಲ್ಲರಿಗೂ ಬರ್ತಾರೆ ಓಡೋಡಿ ಬಂದು ಏನು ಮಾಡ್ತಾರ ಅಂದ್ರೆ, ಏನಾಗ್ಯದ ಏನಾಗ್ಯದ ಅವ್ರಿಗೆ ನೋಡೋಣ ಬರ್ರಿ ಅಂತ ಎಲ್ಲರೂ ಓಸು ದೋಸ್ತರೆಲ್ಲ ಕುಡ್ಕೊಂಡು ಆಸ್ಪತ್ರೆಗೆ ಹೋಗ್ತಾರ. ಅವ್ರು ನೋಡೋನು ಏನಾರ ಆಗ್ಯದ ಅಂತ ತಿಳ್ಕೊಂಡು ಹೋಗಿ ಡಾಕ್ಟ್ರಿಗೆ ಭೇಟಿ. ಡಾಕ್ಟ್ರೇ ಡಾಕ್ಟ್ರೇ, ನಮ್ಮ ಸ್ನೇಹಿತರಿಗೆ ಏನಾದರೂ ಜೀವಕ್ಕೆ ಅಪಾಯ ಇದೆಯಾ, ಏನಾಗಿದೆ ಅವರಿಗೆ ಅಂತ ಹೇಳಿದಾಗ ಅವರ ಡಾಕ್ಟರ್ ಅಂತಾರೆ, ಮಕ್ಕಳೇ ಜೀವಕ್ಕೇನೂ ಅಪಾಯ ಇಲ್ಲ, ಸದ್ಯಕ್ಕಂತೂ ಜೀವಕ್ಕೇನೂ ಅಪಾಯ ಇಲ್ಲ. ಹಾಗಾದ್ರೆ ಏನಾಗಿದೆ ಅಂತಕ್ಕಂಥದ್ದು ಅಂತಂದ್ರೆ ನದಿಯಲ್ಲಿರ್ತಕ್ಕಂಥ ಮಾಲಿನ್ಯದ ಇವರಿಗೆ ಸೋಂಕು ತಗುಲಿದೆ ಅಂತಕ್ಕಂಥದ್ದು. ಮಲಿನಗೊಂಡಿರ್ತಕ್ಕಂಥ ನೀರಿನಲ್ಲಿ ಅವರು ಈಜಾಡೋದ್ರಿಂದ ಆ ನದಿಯಲ್ಲಿರ್ತಕ್ಕಂಥ ಆ ಹೊಲಸ ನೀರಿನ ಒಂದು ಮಾಲಿನ್ಯತೆ ಅವರಿಗೆ ಸೋಂಕು ತಗಲಿ ಆ ಮೈ ಮೇಲೆ ಚರ್ಮದ ಮೇಲೆ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ತುರಿಕೆ ಉಂಟಾಗಿ ಈ ರೀತಿ ಆಗಿದೆ ಮಕ್ಕಳೇ. ಇವರಿಗೇನು ಜೀವಕ್ಕೆ ಅಪಾಯ ಇಲ್ಲ, ಆದರೆ ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದರಿಂದ ಮಕ್ಕಳಿಗೆ ಏನು ತೊಂದರೆ ಇಲ್ಲ ಅಂತೇಳಿ ಭಾಳ ಚೆನ್ನಾಗಿ ಹೇಳ್ತಾರೆ. ಹಾಗಾದರೆ ಡಾಕ್ಟ್ರೇ ಡಾಕ್ಟ್ರೇ ಅಂತ ಕೇಳಿದ್ರು, ಏನ್ರಿ ಹಾಗಾದ್ರೆ ನಾವು ಈಗ ಭೇಟಿಯಾಗೋಣವಾ ಅಂತ. ಈಗ ಬೇಡಿ ಮಕ್ಕಳೇ, ನೀವು ಹೋಗ್ರಿ, ಈಗ ಸಾಯಂಕಾಲ ಬರ್ರಿ ಅಂತ ತಿಳ್ಕೊಂಡು ಡಾಕ್ಟರ್ ಅವರು ಹೇಳ್ತಾರೆ. ಡಾಕ್ಟರ್ ಹೇಳ್ಯಾರ, ಇನ್ ಹೆಂಗ್ ಭೇಟಿ ಆಗತ್ತ, ಬೇಡಪ್ಪ ಅಂತ ತಿಳ್ಕೊಂಡು ವಾಪಸ್ಸು. ಇನ್ನು ಮನೆಗಂತೂ ಹೋಗೋದು ಬೇಡ, ನೋಡಕ್ ಬಂದೀವಿ, ಅವ್ರು ಎಲ್ಲಿ ಜಳಕ ಮಾಡ್ಯಾರ ಅಲ್ಲೇ ನೋಡೋಣ ನಡ್ರಿ ಅಂತ ತಿಳ್ಕೊಂಡು ಅವರೆಲ್ಲರೂ ದೋಸ್ತರು ಹೋಗಿ ಆ ಊರಿನ ದಡದಲ್ಲಿರ್ತಕ್ಕಂತಹ ಆ ನದಿಗೆ ಹೋಗ್ತಾರೆ. ನೋಡ್ತಾರೆ, ಮೊದಲು ನೋಡ್ತಾರೆ. ನೋಡಿ ಏನಂತಾರೆ, ಎಲ್ಲರೂ ಮಾತಾಡ್ತಾರೆ ತಮ್ಮ ತಮ್ಮೊಳಗೆ, ಇವ್ರು ಯಾಕ್ರಿ ಬುದ್ಧಿ ಬಂತು, ನದಿ ನೀರು ಇಷ್ಟು ಹೊಲಸದಲ್ಲ, ಇವ್ರಿಗೆ ತಿಳಿಲಿಲ್ಲೇನು, ಯಾಕೆ ಹಿಂಗೆ ಏನಪ್ಪ ಅಂದ್ರೆ ಜಳಕ ಮಾಡಿದ್ರು, ಇವ್ರು ಗೊತ್ತೇ ಆಗಲ್ಲೇನು, ಏನೂ ಅರ್ಥ ಆಗಲ್ಲ ಇವ್ರಿಗೆ ಅಂತಕ್ಕಂಥದ್ದನ್ನು ಹೇಳಿದಾಗ ಅವರು ಹೇಳ್ತಾರ, ಒಬ್ಬ ಮತ್ತೊಬ್ಬ ಹೇಳ್ತಾರೆ, ಅವ್ರವ್ರಲ್ಲಿ ಸಂದರ್ಭ ಅವರವರಲ್ಲಿ ಮಾತಾಡ್ತಕ್ಕಂತಹ ಒಂದು ಚರ್ಚೆಗಳಾಗ್ತಾವ. ಇಲ್ಲ ಹಂಗಲ್ರು, ಭಾನುವಾರ ಐತ, ಶಡಕ್ ಹೋಗ್ಯಾರ, ಕಾವಾಗೈತಿ, ಅದು ತಡ್ಕೊಳಾರ್ದನ ಅಲ್ಲಿ ಜಳಕ ಮಾಡ್ಯಾರ, ಅವ್ರಿಗೆ ಹೊಲಸು ಹೊಲಸು ಅವ್ರಿಗೇನು ಗೊತ್ತು ಅಂತಕ್ಕಂಥ ಮತ್ತೊಬ್ಬ ಹೇಳ್ತಾನ. ಮತ್ತೊಬ್ಬ ಹೇಳ್ತಾನ, ಇಲ್ಲ ಮಾಡಬಾರ್ದಾಗಿತ್ತು ಅವರು, ಯಾಕಂದ್ರೆ ಹಿಂಗೆಲ್ಲ ನೀರು ನೀರು ಹೊಲಸಿರತ್ತ, ಹೊಲಸದು ಗೊತ್ತಾಗ್ಲಿಲ್ಲ ಅಂತಕ್ಕಂಥದ್ದೆಲ್ಲ ಚರ್ಚೆ ಮಾಡಿದಾಗ ಮಾತಾಡ್ಕೊಂಡು ಮಾತಾಡ್ಕೊಂಡು ನಿಂತಾಗ ನದಿಯಿಂದ ನೋಡ್ರಿ, ಇದೊಂದು ನದಿ ಅಂತ ಇಟ್ಕೊಳ್ರಿ, ಈ ನದಿಯಿಂದ ದುತ್ತನೆ ಒಬ್ಬರು ಪ್ರತ್ಯಕ್ಷರಾಗ್ತಾರ. ಅವರೇ ಯಾರು ಅಂತ ಕೇಳಿದ್ರ ದುತ್ತನೆ ಪ್ರತ್ಯಕ್ಷರಾಗ್ತಾರ. ಅವರೇ ಯಾರು ಕೇಳಿದ್ರ ಅಂದ್ರ ಜಲದೇವತೆ. ಜಲದೇವತೆ. ಅವಾಗ ಅನ್ನುವಂಥ ಜಲದೇವತೆ, ಯಾರು ನೀನು? ಚೀತು ಇಷ್ಟೊಂದು ಕೊಳಕಾಯ ಏನ್ ನೀನು ಹಿಂಗೆ ನೀನು ಇದು ಒಟ್ಟು ಹೊಲಸದಿ ನೀನು, ಚೀತು ಅಂತ ಹೊಗಳಿದಾಗ ಜಲದೇವತೆ, ಮಕ್ಕಳೇ ನಾನು ಜಲದೇವತೆ, ನಾ ಏನು ಹೊಲಸಿಲ್ಲ, ನಾನು ಸ್ವಚ್ಛ ಇದ್ನಿ. ಮೊದಲು ನಿಮ್ಮ ಹಿರಿಯರು ನನ್ನ ನೀರನ್ನೇ ತಗೊಂಡೋಗಿ ಅಡುಗೆ ಮಾಡ್ತಿದ್ರು, ಬಳಸ್ತಿದ್ರು, ಉಪಯೋಗಿಸ್ತಿದ್ರು, ಎಲ್ಲವನ್ನು ಮಾಡ್ತಿದ್ರು. ಆದರೆ ಈಗ ನಿಮ್ಮ ಹಿರಿಯರೇ ನನ್ನನ್ನು ಹೊಲಸು ನನ್ನಾಗಿ ಮಾಡ್ಯಾರ ಅಂತಂದಾಗ ಅಲ್ಲಿರ್ತಕ್ಕಂಥ ಒಬ್ಬ ಸ್ನೇಹಿತ ಹೇಳ್ತಾನ, ಜಲದೇವತೆ, ನಮ್ಮ ಹಿರಿಯರು ನಿನಗೆ ಹೊಲಸಾಗಿ ಹರಿ ಅಂದ್ರೆ ಅಥವಾ ಹೊಲಸಿರಂತಾರ, ಹೊಲಸೀರು ಹೊಲಸಾಗಿ ಹರಿ ಅಂತ ತಾಕೀತ್ ಮಾಡ್ಯಾರ ನಿನಗೆ ಅಂತ ತಿಳ್ಕೊಂಡು ಬಹಳ ದರ್ಪದಿಂದ ಪ್ರಶ್ನೆನೇ ಕೇಳಿದಾಗ ಜಲದೇವತೆ ಬಹಳ ಸಮಾಧಾನದಿಂದ, ಶಾಂತಿಯಿಂದ, ಪ್ರೀತಿಯಿಂದ, ಮಕ್ಕಳೇ ಹಾಗಲ್ಲ, ಇದು ಹಾಗೇನೆ ಅಂತಂದಾಗ, ಹ್ಯಾಗ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ, ನೀ ಏನ್ ಹೇಳಕತ್ತಿ ಅಂತ ನಮ್ಗೆ ಗೊತ್ತೇ ಆಗ್ತಾ ಇಲ್ಲ ಅಂತಂದಾಗ, ಇಲ್ಲ, ನಿಮ್ಮ ಊರಿನಲ್ಲಿರ್ತಕ್ಕಂಥ ಚರಂಡಿ ನೀರನ್ನು ನನಗೆ ಪಾಸ್ ಮಾಡ್ತಾರ, ನದಿಯಲ್ಲಿ ಬಂದು ಹೊಲಸನ್ನು ಒಗಿತಾರ, ಎಲ್ಲವನ್ನ ನನ್ನ ಮೇಲೆ ಎಸಿತಾರ, ಪ್ಲಾಸ್ಟಿಕ್ಗಳನ್ನ ತರ್ತಾರ, ಎಲ್ಲ ಕಸಗಳನ್ನ ತರ್ತಾರ, ಇಲ್ಲಿ ಒಗೆದು ಬಿಡ್ತಾರ. ಹೀಗಾಗಿ ನಾನು ಮಲಿನಗೊಂಡಿನಿ. ಮೊದಲು ಸ್ವಚ್ಛಾಗಿ ತಿಳಿಯಾಗಿ ಬಹಳ ಚಂದ ಹರಿತಿದ್ದೆ ಮಕ್ಕಳೇ, ನೀವು ನೋಡ್ಬೇಕು, ಭಾಳ ಚಂದ ಹರಿತಿದ್ದೆ ನಾನು. ಈಗ ಏನಾಗೈತೆ ಅಂತಂದ್ರೆ ಭಾಳ ಹೊಲಸಾಗಿ ಹರಿಯಾಕೈತಿ, ಅಂದ್ರೆ ಕಾರಣ ನಿಮ್ಮ ಹಿರಿಯರೇ ಅಂತಂದಾಗ, ಹೌದಾ, ಹೌದಲ್ಲ, ಇದು ಒಂಥರ ಕರೆಕ್ಟ್ ಅಲ್ಲ ಅಂತ ತಿಳ್ಕೊಂಡು ಅವರೆಲ್ಲ ವಿಚಾರ ಮಾಡಕತ್ತಾರ. ಅವಾಗ ಏನಾಗತ್ತ ಅಂತ ಕೇಳಿದ್ರೆ, ಸರಿ ಹಂಗ ನಾವೇನ್ ಮಾಡ್ಬೇಕು ಈಗ ನಿನಗ, ನೀ ಸರಿಯಾಗಿ ಅಂದ್ರೆ ನೀ ಹರಿಬೇಕಾದಂಗ ಮಾಡ್ಬೇಕು. ಅದಕ್ಕಾಗಿ ಅವರು ಜಲದೇವತೆ ಜನರ ದೌರ್ಜನ್ಯ ನನಗೆ ಬಹಳ ಆಗ್ಯದ, ಫುಲ್ ದೌರ್ಜನ್ಯ ಮಾಡಕತ್ತಾರ, ಹೊಲಸನ್ನು ತಂದು ಒಗ್ಯಾಕತ್ತಾರ, ಕಸ ಕಡ್ಡಿಗಳನ್ನ ತಂದು ಒಗಿತಾರ, ಪ್ಲಾಸ್ಟಿಕ್ ಬಾಟಲ್ಗಳನ್ನ ತಂದು ಎಸಿತಾರ, ಯಾರೋ ಒಬ್ಬರು ತೀರ್ಕೊಂಡ್ರ ತಂದು ಒಗಿತಾರ. ಒಂದೊಂದು ಸಲ ಏನಪ್ಪಾ ಅಂತಂದ್ರ ಶವಗಳನ್ನೇ ತಂದು ಒಗೆದಿರ್ತಾರ ಒಳಗೆ. ಒಂದೊಂದು ಸಲ ಇವೆಲ್ಲ ಒಗೆದಾಗ ನಾನು ಹೆಂಗೆ ಸ್ವಚ್ಛ ಹರಿಲಿಕ್ಕೆ ಸಾಧ್ಯ ಹೇಳಿ ಮಕ್ಕಳೇ ಅಂತಂದಾಗ ಮಕ್ಕಳಿಗೆ ಖುಷಿ ಆಯ್ತು. ಹೌದಾ, ಈಗ ಇದು ಅಂತ ತಿಳ್ಕೊಂಡು ನಾವೇನು ಮಾಡಬೇಕು ಅಂತಂದಾಗ, ಅದಕ್ಕೆ ಮನುಷ್ಯರ ದೌರ್ಜನ್ಯ ನನ್ನ ಮೇಲೆ ನಿಂತಿದ್ದು ಅಂತಂದ್ರೆ ನಾನು ಸ್ವಚ್ಛವಾಗಿ ನಿಮ್ಮ ಒಂದು ಕುಡಿಲಿಕ್ಕೆ ಯೋಗ್ಯವಾದ ಒಂದು ನನ್ನ ನೀರನ್ನು ನಾನು ನಿಮಗೆ ಕೊಡಬಲ್ಲೆ, ಸ್ವಚ್ಛ ಹರಿಬಲ್ಲೆ, ಆಮೇಲೆ ರೋಗರಹಿತವಾಗಿರ್ತಕ್ಕಂಥದ್ದನ್ನು ವಾತಾವರಣ ಉಂಟು ಮಾಡಬಲ್ಲೆ ಅಂತ ಜಲದೇವತೆ ಹೇಳಿದಾಗ ಮಕ್ಕಳಿಗೆಲ್ಲ ಖುಷಿ ಆಗುತ್ತೆ. ಜಲದೇವತೆ ನಾವೇನು ಮಾಡ್ಬೇಕು ಹೇಳು ಅಂತಂದಾಗ, ಇಲ್ಲ ನೀವೇನು ಮಾಡಬೇಡ್ರಿ, ಈ ನದಿ ನೀರನ್ನು ಸ್ವಚ್ಛಗೊಳಿಸ್ರಿ ಅಂದಾಗ ಹುಡುಗರು ಏನು ಮಾಡ್ತಾರೆ ಅಂದ್ರೆ ಊರಿನ ಪಾಲಕರ ಸಹಾಯವನ್ನು ಪಡ್ಕೊಂಡು, ಹಿರಿಯರ ಗಣ್ಯ ವ್ಯಕ್ತಿಗಳ ಸಹಾಯವನ್ನು ಪಡ್ಕೊಂಡು ಆ ನದಿ ನೀರನ್ನು ಎಲ್ಲವನ್ನ ಸ್ವಚ್ಛಗೊಳಿಸ್ತಾರ. ಅವಾಗ ಆಟೋಮೆಟಿಕ್ ಆಗಿ ಆ ನದಿ ನೀರು ಸ್ವಚ್ಛ ಆಗತ್ತೆ. ಇದರಿಂದ ನಮಗೆ ಯಾರಿಗೂ ಕೂಡ ರೋಗ ರುಜಿನಗಳು ಬರಂಗಿಲ್ಲ ಅಂತಕ್ಕಂಥ ಒಂದು ಒಳ್ಳೆಯ ಮಾರ್ಮಿಕತೆಯ ಪಾಠ ಇದು. ನದಿ ಅಳಲು, ನದಿನೇ ಅಳತ್ತ, ಏನು ಮನುಷ್ಯರ ಗತಿ ಏನು? ಯಾಕೆ ನದಿ ಅಳತ್ತ ಅಂದ್ರೆ ಮನುಷ್ಯರ ದೌರ್ಜನ್ಯ ನದಿಯ ಮೇಲೆ ಬಹಳಷ್ಟು ಆಗ್ಯದ, ಅದಕ್ಕಾಗಿ ನದಿ ಅಳತಾ ಇದೆ ಅಂತಕ್ಕಂಥದ್ದನ್ನ ಇಲ್ಲಿ ಬಹಳ ಚೆನ್ನಾಗಿ ಲೇಖಕರು ನಮ್ಗೆ ಹೇಳ್ತಾರೆ. ಇದನ್ನು ತಿಳ್ಕೊಂಡಿದ್ದೆ ಆಗಿದ್ರೆ ಇದ್ರ ಮೇಲೆ 100% ಮಾರ್ಕ್ಸ್ ಬರೋ ಸಾಧ್ಯತೆಗಳಿದಾವೆ. ಅದಕ್ಕಾಗಿ ನೀವು ಮೇಲೆ ಮೇಲೆ ನಮ್ಮ ಒಂದು ವಿಡಿಯೋನ ನೋಡಿದ್ದೇ ಆಗಿದ್ರೆ ನಾನೇನು ಮಾಡ್ತೀನಿ ಅಂತಂದ್ರೆ, ಇನ್ನು ಮುಂದೆ ಎಕ್ಸಾಮ್ ಸಮೀಪಿಸ್ತಾ ಇರೋದ್ರಿಂದ, ಯಾಕಂದ್ರೆ ಇನ್ನು ಬಹಳಷ್ಟು ಟೈಮ್ ಇಲ್ಲ ನಮಗೆ, ಹಾಗಾಗಿ ಡೈಲಿ ಒಂದು ಕ್ವಶನ್ ಪೇಪರನ್ನು ಬಿಡಿಸುವ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಒಂದು 10 ಕ್ವಶನ್ ಪೇಪರ್ ತರ್ತೀನಿ ನಿಮ್ಗಾಗಿ. 10 ಕ್ವಶನ್ ಪೇಪರನ್ನು ಅಥವಾ 10 ಕ್ವಶನ್ ಇದ್ದು ಒಂದು ಪೇಪರನ್ನು ಡೈಲಿ ತರ್ತೀನಿ. ಅದನ್ನು ನೀವು ನೋಡಿದ್ದೇ ಆಗಿದ್ರೆ, ಕರಗತ ಮಾಡ್ಕೊಂಡಿದ್ದೇ ಆಗಿದ್ರೆ ಅವೇ ಕ್ವಶನ್ಸ್ಗಳು ಬರೋ ಚಾನ್ಸಸ್ ಇರ್ತಾವ, ಸಾಧ್ಯತೆಗಳಿರ್ತಾವ. ಸಂಭವನೀಯ ಪ್ರಶ್ನೆಗಳನ್ನ ಕೊಡ್ತೀನಿ. ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ಕೋಚಿಂಗ್ ಇಲ್ಲ ಅಂದರೆ ಫ್ರೀಯಾಗಿ ಏನೂ 1 ರೂಪಾಯಿ ನಯಾ ಪೈಸೆ ಖರ್ಚಿಲ್ಲಾರ್ದೆ ಪ್ರತಿಭೆಗೆ ಪುರಸ್ಕಾರ ಅಂತಕ್ಕಂಥ ಧ್ಯೇಯವನ್ನು ಇಟ್ಟುಕೊಂಡು ಮೊರಾರ್ಜಿ ಶಾಲೆಗಳನ್ನ, ಆಮೇಲೆ ಏನಪ್ಪ ನಾವು ನವೋದಯ ಶಾಲೆಗಳನ್ನು, ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮ ಎಲ್ಲ ವಸತಿ ಶಾಲೆಗಳ ಒಂದು ಪ್ರವೇಶ ಪರೀಕ್ಷೆಗಳನ್ನ ನೀವು ಗೆಲ್ಲಬಹುದು. ಯಶಸ್ಸು ನಿಮಗಾಗತ್ತ. ಪ್ರೀತಿಯಿಂದ ಈ ವಿಡಿಯೋಗಳನ್ನ ತಿಳಿಲಿ ಅಂದ್ರೆ ಮತ್ತೊಂದು ಸಲ ಮತ್ತೊಂದು ಸಲ ಆಲಿಸ್ರಿ, ಮೇಲೆ ಮೇಲೆ ಕೇಳ್ರಿ, ಅದು ನಿಮ್ಗೆ ಅರ್ಥ ಆಗತ್ತ, ಬರತ್ತ ಅಂತಕ್ಕಂಥದ್ದನ್ನು. ನೀವು ಇದೇ ರೀತಿಯನ್ನು ನೀವು ಪ್ರೋತ್ಸಾಹ ಕೊಟ್ಟಿದ್ದೇ ಆಗಿದ್ರೆ ಡೈಲಿ ಮೊರಾರ್ಜಿ ಕ್ವಶನ್ಸ್ಗಳನ್ನ ತರ್ತೀನಿ, ಆಮೇಲೆ ಗ್ರಾಮರ್ಗಳನ್ನ ಹೇಳ್ತಾ ಇರ್ತೀನಿ. ನೋಡ್ರಿ, ಈಗಾಗಲೇ ನಾನು ಟೆನ್ಸನ್ನು ಅದರಲ್ಲಿ ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನು ಬಂದಾಗ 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 ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತೀನಿ ನಾನು. ಕನ್ನಡದ ಭಾಷಾಭ್ಯಾಸಗಳಾಗಿರ್ಬೋದು, ಆಮೇಲೆ ಜೀವ ಪ್ರಪಂಚ ವಿಜ್ಞಾನ ಆಗಿರಬಹುದು, ಎಷ್ಟು ಯಾವ್ಯಾವುದು ಗಣಿತ ಆಗಿರ್ಬೋದು, ಎಲ್ಲ ಟಾಪಿಕ್ಗಳು ನಿಮಗೆ ಸುಲಭವಾಗಿ, ಸುಲಲಿತವಾಗಿ, ಸರಳವಾಗಿ ತಿಳಿಸಿಕೊಡೋದೇ ನಮ್ಮ JB expert study world ವಿಜಯಪುರದ ಒಂದು ವಿಶೇಷ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವೇನಾದರೂ ಹೊಸಬರಾಗಿದ್ದರೆ ಲೈಕ್ ಕೊಡ್ರಿ, ಕಮೆಂಟ್ಸ್ ಮಾಡಿ, ಆಮೇಲೆ ಏನಪ್ಪ ಅಂತಂದ್ರೆ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಕ್ಕಳೇ ದಯವಿಟ್ಟು ಕೂಡ ಈ ವಿಡಿಯೋಗಳನ್ನ ಜಾಸ್ತಿ ಸಂಖ್ಯೆಯಲ್ಲಿ ನೋಡಿದರೆ ನಾನು ಪ್ರತಿದಿನ ನಿಮ್ಮ ವಿಡಿಯೋಗಳನ್ನ ಹಾಕ್ತಾನೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ.